ಇದು ನೋಡಿ, ವೆಜಿಟೇಬಲ್ ಪ್ರಿಂಟ್ ಅಂತ ಆ, ತರಕಾರಿಗಳನ್ನು ಉಪಯೋಗಿಸಿ ಮಾಡಿದಂತಹ ಒಂದು ಸ್ವಾಗತ ಬ್ಯಾನರ್. ಮೊದಲು ಬಟಾಟೆ ತೆ- ತೆಗೆದುಕೊಂಡು ಅದನ್ನು ಈ ರೀತಿ ಬೇರೆ ಬೇರೆ ಆಕಾರದಲ್ಲಿ ಕತ್ತರಿಸಬೇಕು. ನಂತರ ಅದಕ್ಕೆ ಆ, ಬಣ್ಣವನ್ನು ಹಾಕಿ ಹಚ್ಚೋದು. ಈ ರೀತಿಯಲ್ಲಿ ನಮಗೆ ವಿವಿಧ ವಿವಿಧ ವಿಧ ವಿಧವಾದ ರೀತಿಯಲ್ಲಿ ಆ, ಸೀರೆ ಹಾಗೆ ಇಂತಹ ಬ್ಯಾನರ್ ಎಲ್ಲ ಮಾಡಬಹುದು.
ಇದಕ್ಕೆ ನೀನು ಯಾವ್ಯಾವ ತರಕಾರಿ ಹಾಕಿದ್ದಿ ಇದಕ್ಕೆ?
ತರಕಾರಿ ಕ್ಯಾರೆಟ್ ಮತ್ತೆ ಬಟಾಟೆ.
ಆಮೇಲೆ ಸ್ವಾಗತಕ್ಕೆ?
ಅದಕ್ಕೆ ಬೆಂಡೆ ಮಾಡಿ.
ಬೆಂಡೆ ಉಪಯೋಗಿಸಿದ್ದಲ್ಲ, ಆ ಕಲರ್ ಹೇಗೆ ಮಾಡುದು? ಬೇರೆ ಬೇರೆ ಕಲರ್ ಬರುವಾಗ.
ಕಲರ್ ಬೇರೆ ಬೇರೆ ಬರ್ಲಿಕ್ಕೆ ಸ್ಪಾಂಜ್ ಅಲ್ಲಿ ಬೇರೆ ಬೇರೆ ಬಣ್ಣಗಳನ್ನು.
ಅಲ್ಲ, ನೀನು ಮಧ್ಯದಲ್ಲಿ ಚುಕ್ಕೆ ಬರುದು ಹೇಗೆ? ನೀನು ಹಾಕುದದು?
ಇಲ್ಲ, ಅದು ಬೆಂಡೆಯನ್ನು ಅದು ಅರ್ಧ.
ಮಾಡಿ. ಅಲ್ಲ, ನೀನು ಮಧ್ಯದಲ್ಲಿ ಆ ಮೀನು ಚುಕ್ಕೆ ಬಂದಿದೆಯಲ್ಲ, ಅದು ಹೇಗೆ ಮಾಡಿದ್ದು?
ಅಷ್ಟು ಮಧ್ಯೆ ಒಂದು ಡಾಟ್ ಗ್ರೀನ್ ಅಲ್ಲಿ.
ಓಹೋ, ಹಾಗೆ ಬರುದಾ? ಈಗ ನೀವು ವಾಶ್ ಮಾಡ್ಲಿಕ್ಕೆ ಆಗ್ತದಾ?
ಹಾ, ಹಿಂದೆಗೆ ಇಸ್ತ್ರಿ ಹಾಕಿ ವಾಶ್ ಮಾಡಿದ್ರೆ ಹೋಗ್ಬೇಕು.
ಹಿಂದೆಗೆ ಇಸ್ತ್ರಿ ಮಾಡುದು. ಈಗ ಒಂದು ಆರ್ಟ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ? ಈಗ ಒಂದು ನಾನೊಂದು ಸೀರೆ ಕೊಟ್ಟೆ ನಿನಗೆ, ವೈಟ್ ಎಷ್ಟು?
ಒಂದು ಎರಡರಿಂದ ಮೂರು ಗಂಟೆ ಬೇಕು.
ಮೂರು ಗಂಟೆಯಲ್ಲಿ ಫುಲ್ ಬಾರ್ಡರು ಸೆರಗು ಆಗ್ತದಾ? ಎರಡು ಕೂಡ ಆಗ್ತದೆ. ಅಭಿನಂದನೆಗಳು, ತುಂಬಾ ಚೆನ್ನಾಗಿ ಮಾಡಿದ್ದಿ.
ಇದೊಂಥರ ಮಕ್ಕಳ ಸರ್ಟಿಫಿಕೇಟ್.
ಹೌದಾ?
ಸಣ್ಣ ಸ್ಕಿಟ್ಟಿನ ಮೂಲಕ ಮಾಡಿ ತೋರಿಸಲಿದ್ದಾರೆ. ಅವರೆಲ್ಲರಿಗೂ ಒಂದು ಚಪ್ಪಾಳೆ ಮುಖಾಂತರ ಒಂದು ಭಜನೆ ಇಲ್ಲ. ಹಾಗಿರುವಾಗ ನಮ್ಮ ಜವಾಬ್ದಾರಿ ಏನು ಎನ್ನುವುದನ್ನು ಒಂದು ಸಣ್ಣ ಒಂದು.
ಒಂದು ಪೇಪರ್ ತೆಗೆದು ಅದನ್ನು ಸ್ಕ್ವೇರ್ ಮಾಡಿ, ಮತ್ತೆ ಅದನ್ನು ಹೀಗೆ ಮಾಡಿ, ಮತ್ತೆ ಹಿಂದೆ ಉಲ್ಟಾ ಮಾಡಿ, ಅದನ್ನು ಸ್ಕ್ವೇರ್ ಬರುವ ಹಾಗೆ ಮಾಡಿ, ಹೀಗೆ ಮತ್ತೆ ಹೀಗೆ.
ಹ್ಮ್.
ಎಲ್ಲರಿಗೂ ಅನ್ನ ಯಾವುದೋ ಬಗೆಯಲ್ಲಿ ಕಿಟ್ಟಿ ಹೂವು ಈ ಹಕ್ಕಿ ಈ ಬಾನು ಈ ಚುಕ್ಕಿ ಈ ಹೂವು ಈ ಹಕ್ಕಿ. ನೊಣ ಹೊರಗೆ ಕೊರಿದೋ ನೀರದ ಕಡಲು ಹೊರೆಂದು ಸೊರಿದು ಸೇರಿಯು ಕೋಟಿನಾಗೆ ತುಂಬದ ಬಯಲು ಕೇಳಿದರು. ಈ ಬಾನು ಈ ಚುಕ್ಕಿ ಈ ಹೂವು ಹೊರಗಿರುವ ಕಲೆಯೆಲ್ಲ ಅಡಗಿರುವುದೇ ಒಳಗೆ ಎದೆಯೊಳಗೆ ತಿಳಿಯದೆಲ್ಲದರಲ್ಲಿ ಹೋಗೋ ಈ ಹಕ್ಕಿ ತೇಲಿ ಸಾಗುವುದು ಗೆಲುವು ಹರುಷ ಉಕ್ಕಿ. ಯಾರೋ ಬಿಟ್ಟರು ಇವನು ಹೀಗೆ ಇಲ್ಲಿ.
ತೋರಿ.
ನಮಸ್ತೆ. ಬದಿಯಡ್ಕ ಶ್ರೀ ಭಾರತಿ ವಿದ್ಯಾಪೀಠದ ಹೊರಾಂಗಣದಲ್ಲಿದ್ದೇನೆ. ಮಕ್ಕಳು ಸಂಭ್ರಮಿಸ್ತಾ ಇದ್ದಾರೆ. ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಲ್ಲಿದ್ದೇವೆ. ಪ್ರಪಂಚದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂತು. ಎಲ್ಲ ಕಡೆಯಲ್ಲಿಯೂ ಕೂಡ ಮಾನವನ ಬದಲಾಗಿ ಬೇರೆ ಮಿಷನರಿಗಳಿರಬಹುದು, ಉಳಿದಂತೆ ಇರುವಂತಹ ಅನುಕೂಲ ಯೋಗ್ಯವಾದಂತಹ ಮಿಷನರಿಗಳನ್ನು ತರ್ತಾ ಇದ್ದಾರೆ. ಕೃತಕ ಬುದ್ಧಿಮತ್ತೆ ಬಂತು. ಕೌಶಲ್ಯ ಮನುಷ್ಯನಲ್ಲಿರುವುದು ಸಾಕಾಗುವುದಿಲ್ಲ. ಮನುಷ್ಯ ಕೆಲಸ ಮಾಡುವಂತಹದ್ದು ಸಾಕಾಗುವುದಿಲ್ಲ. ಹಾಗಿದ್ರೆ ನಮ್ಮ ಮುಂದಿನ ತಲೆಮಾರಿಗೆ ನಾವು ಏನನ್ನ ಕೊಡಬೇಕಾಗಿದೆ? ಎಂತಹ ಶಿಕ್ಷಣ ಸಿಗಬೇಕು? ಯಾವ ನಿಟ್ಟಿನಲ್ಲಿ ಅಧ್ಯಾಪಕರು, ಪೋಷಕರು ಕಾರ್ಯಪ್ರವೃತ್ತರಾಗಬೇಕು? ಇದನ್ನ ಭವಿಷ್ಯತ್ತನ್ನ ಒಂದು ಸಣ್ಣ ಪ್ರಮಾಣದಲ್ಲಿ ಮನಗಂಡು ಮಕ್ಕಳು ಸ್ವತಃ ರಚಿಸಿದಂತಹ, ಮಕ್ಕಳು ಸ್ವತಃ ತಯಾರಿಸಿದಂತಹ, ಮಕ್ಕಳದ್ದೇ ಆದಂತಹ ಕೌಶಲ್ಯಯುತವಾದ ಹಲವಾರು ವಿವಿಧ ರೀತಿಯ ವಸ್ತುಗಳು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಮಕ್ ಒಂದೊಂದನ್ನು ಗಮನಿಸಿದ್ರೆ, ನೋಡಿದ್ರೆ ಅದ್ಭುತವಾಗಿದೆ. ಒಂದನೇ ಕ್ಲಾಸಿನಿಂದ ಹತ್ತನೇ ಕ್ಲಾಸಿನ ತನಕ ಇರುವಂತಹ ಮಕ್ಕಳ ಪ್ರತಿಭೆಯ ಅನಾವರಣ. ಅವರು ವಿವಿಧ ಸಾಂಸ್ಕೃತಿಕ ಕಲಾ ವಿಜ್ಞಾನ ಮೇಳಗಳಲ್ಲಿ ಭಾಗವಹಿಸಿ ಪಡೆದುಕೊಂಡಿರುವಂತಹ ಸರ್ಟಿಫಿಕೇಟ್, ಪ್ರಮಾಣ ಪತ್ರಗಳು ಹತ್ತನೇ ತರಗತಿ ವಿದ್ಯಾರ್ಥಿ ಒಂದನೇ ತರಗತಿಯಲ್ಲಿ ಪಡೆದುಕೊಂಡದ್ದು ಅದು ಸಹ ಇಲ್ಲಿ ಪ್ರದರ್ಶಿಸಲ್ಪಡುತ್ತದೆ. ಜೊತೆ ಜೊತೆಯಲ್ಲಿ ವೇದಿಕೆ ಸಿದ್ಧವಾಗಿದೆ ಮಕ್ಕಳಿಗೆ. ಮುಕ್ತವಾಗಿ ಅವರು ತಮ್ಮ ಪ್ರತಿಭೆಯನ್ನ, ಸಾಂಸ್ಕೃತಿಕ ಪ್ರತಿಭೆಯನ್ನು ಅವರು ಅನಾವರಣಗೊಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಿರುವವರು ಶಾಲೆಯ ವಿದ್ಯಾಸಂಸ್ಥೆಯ ಪೋಷಕ ವೃಂದ ಮತ್ತು ಆಡಳಿತ ಸಮಿತಿ. ಎಲ್ಲ ಅಧ್ಯಾಪಕರು ಪ್ರತಿಯೊಂದು ಮಗುವಿಗೂ ಹುರಿದುಂಬಿಸ್ತಾ ಇದ್ದಾರೆ. ಎಷ್ಟು ಒಳ್ಳೆಯ ಅವಕಾಶಗಳಲ್ವಾ? ಖಂಡಿತವಾಗಿಯೂ ಇದು ಪಠ್ಯಪುಸ್ತಕದ ಶಿಕ್ಷಣ ಅಲ್ಲ, ಇದು ಜೀವನಕ್ಕೆ ಬೇಕಾಗಿರುವ ಶಿಕ್ಷಣ.
ಬಳ್ಳ ತುಂಬಿಕೊಳ್ಳುವ ಪಡಿತಾನ ತಂದ ನೋಡಿ, ಬಳ್ಳ ತುಂಬಿಕೊಳ್ಳುವ ಪಡಿತಾನ. ಹಳ್ಳಿಗೆ ಸಂತಸ ತುಂಬುತ್ತಾರೆ, ನಮ್ಮ ಹಳ್ಳಿಗೆ ಆನಂದ ನೀಡುತ್ತಾರೆ. ಚೆಲ್ಲುತ್ತಾ ಭೂಮಿ ತಾಯಿ ಕಾಳು ಕೊಟ್ಟಳು, ನಮ್ಮ ಹೊಟ್ಟೆ ತುಂಬ ಅನ್ನ ಬಿಟ್ಟು, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತು.
Wow, the song is really marvelous. Now, Aradhya M of fourth standard is.
ಹಿಡಿದ್ಯೋ ರಾಮನ ಚರಣ, ಹಿಡಿದ್ಯೋ ರಾಮನ ಸ್ವಾಮಿ ಮುಖ್ಯ ಪ್ರಾಣ, ನಿನ್ನ ಮರೆವರಗನು ದೇವ, ಜೀವನ ಪರ್ವತವ ನಿನ್ನಯದೆ ತಂದೋ ದೇವ. ಅಂಜನ ಸುತ ಸದಾ ಅಂಜನ ಸುತ ಮುದ್ರಾ ಏಕಾದಶಿಯ ರುದ್ರ ನೀ ಒಯ್ದಿದ್ಯೋ ರಾಮ, ಹಿಡಿದ್ಯೋ ರಾಮನ ಚರಣ ಸ್ವಾಮಿ.